ಶ್ರೀ ಗುರು ದತ್ತಾತ್ರೇಯ ಜಯಂತಿಯ ಅಂಗವಾಗಿ ಇಂದು ವಿಶ್ವ ಹಿಂದೂ ಪರಿಷತ್ ಭಜರಂಗದಳದ ವತಿಯಿಂದ ದತ್ತಮಾಲಧಾರಿಗಳು ಮೂಡಿಗೆರೆಯ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೂ ಕಾಲ್ನಡಿಗೆಯಲ್ಲಿ ಬಂದು ದತ್ತ ಪಾದುಕೆ ಕಡೆಗೆ ಸಾಗಿದರು. ಮೂಡಿಗೆರೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಹಸ್ರಾರು ದತ್ತಮಾಲಧಾರಿಗಳು ನಗರದಲ್ಲಿ ಕಾಲ್ನಡಿಗೆಯ ಮೂಲಕ ಮಾಲೆ ಧರಿಸಿ ಮೆರವಣಿಗೆ ಸಾಗುವಾಗ ಭಜನೆ ಪದಗಳನ್ನು ಹಾಡುತ್ತಾ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯ ಸ್ಮರಣೆಯೊಂದಿಗೆ ಹೆಜ್ಜೆ ಹಾಕಿದರು. ಮಾಲಾಧಾರಿಗಳು ಕೇಸರಿ ಭಗವದ್ಧ್ವಜ ಹಿಡಿದು ಸಾಗಿದರು. ದತ್ತಮಾಲಾಧಾರಿಗಳು ದತ್ತಭಜನೆಯೊಂದಿಗೆ ಸಾಗುವಾಗ ನಗರದೆಲ್ಲೆಡೆ ಹೋಟೆಲ್, ಅಂಗಡಿ ಮುಂಗಟ್ಟುಗಳಲ್ಲಿ ನಿಂತು ಜನರು ಫೋಟೋ ಮತ್ತು ವಿಡಿಯೋಗಳನ್ನು ಸೆರೆ ಹಿಡಿಯುತ್ತಿದ್ದರು. ಇಡೀ ಮೂಡಿಗೆರೆ ನಗರವೇ ಕೇಸರಿಮಯವಾಗಿತ್ತು. ಮಾಲಾಧಾರಿಗಳ ಬೃಹತ್ ಕಾಲ್ನಡಿಗೆಯನ್ನು ನೋಡಿ ಮೂಡಿಗೆರೆಯ ಜನ ಕಣ್ತುಂಬಿಕೊಂಡರು.
ಜೈ ಜೈ ದತ್ತ, ಜೈ ಗುರು ದತ್ತ, ಜೈ ಗುರು ದತ್ತ. ಯಾರು ಬಂದ್ರ?